ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆ್ಯಕ್ಚುಲಿ ಇವತ್ತು ನಾನು ಒಂದು ಬೇರೆ ಥರದ ಒಂದು ಪ್ರಪಂಚವನ್ನು ತೋರಿಸ್ತೀನಿ. ನಾವು ಟಿವಿಗಳಲ್ಲಿ ಅಥವಾ ಸಿನಿಮಾಗಳಲ್ಲಿ ನೋಡ್ತಾ ಒಂದು 15 ನಿಮಿಷದ ಕಾರ್ಯಕ್ರಮ ಅಥವಾ ಅರ್ಧ ಗಂಟೆ ಕಾರ್ಯಕ್ರಮ ನೋಡಿ ಅಯ್ಯೋ ಚೆನ್ನಾಗಿದೆ, ಅಯ್ಯೋ ಚೆನ್ನಾಗಿಲ್ಲ ಅಂದ್ಬಿಡ್ತೀವಿ. ನಿಜವಾಗ್ಲೂ ಅಂಥ ಒಂದು ಧಾರಾವಾಹಿ, ಅಂಥ ಒಂದು ಸಿನಿಮಾ ಆಗಬೇಕಂತಂದರೆ ಎಷ್ಟು ಜನರ ಶ್ರಮ ಇರುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಇದಕ್ಕೆ ನಾನು ಕಿರುತೆರೆ ಅಥವಾ ಬೆಳ್ಳಿತೆರೆಯ ಹಿಂದಿನ ಹೀರೋಗಳು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಇವತ್ತು ಅವರ ಪರಿಶ್ರಮ, ಅವ್ರ ಕೆಲಸ ಹೇಗಿರುತ್ತೆ ಅಂತ ಪರಿಚಯ ಮಾಡಿಕೊಡ್ತೀನಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ನೋಡಿ ಆದ್ಮೇಲೆ ಯಾವುದೇ ಒಂದು ಶೂಟಿಂಗ್ ಹೋದರೆ ಫಸ್ಟು ಜನ್ರೇಟರ್ ಬರುತ್ತೆ. ಜನ್ರೇಟರ್ ಅವರು ಎಕ್ವಿಪ್ಮೆಂಟ್ ಲೈಟ್ನೆಲ್ಲ ಇಳಿಸ್ಕೋತಾರೆ. ಸೊ ಅದ್ರ ಮುಂದೆ ಈ ಥರ ಅವರ ಲೈಟ್ ಮ್ಯಾನೆಲ್ಲ ಇರ್ತಾರೆ. ಸೊ ಲೈಟ್ ಮ್ಯಾನ್ಗಳೆಲ್ಲ ಇರ್ತಾರೆ. ಬನ್ನಿ, ಅವ್ರನ್ನ ಪರಿಚಯ ಮಾಡ್ಸೋಣ. ಅಣ್ಣ ನಮಸ್ತೆ.
ನಮಸ್ತೆ ಸರ್.
ಏನಣ್ಣ ನಿಮ್ಮ ಹೆಸರು?
ದೀನಾ ಅಂತ.
ದೀನಾ.
ಹ್ಞೂ, ತಮಿಳ್ನಾಡು ಸರ್.
ಯಾವ ಊರು ನಿಮ್ಮದು? ತಮಿಳ್ನಾಡು. ಎಷ್ಟು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಅದು ಕೌಂಟಿಂಗ್ ಇಲ್ಲ ಸರ್, ಮರ್ತೋಗಿದ್ದೀನಿ.
ಅಷ್ಟು ಅಂದರೆ ನಿಮಗೆ ಗೊತ್ತಿಲ್ಲ, ಅಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ.
ಗೊತ್ತಿಲ್ಲ ಸರ್. ಹೌದು ಸರ್, ಹೌದು ಸರ್.
ಸುಮಾರು ಎಷ್ಟು ಧಾರಾವಾಹಿ, ಎಷ್ಟು ಸಿನಿಮಾ ಕೆಲಸ ಮಾಡಿದ್ದೀರಿ?
ಈ ರೀತಿ ಸರ್ ನೆನಪು ಹಳೆ ಸೀರಿಯಲೆಲ್ಲ ಅವನಿಗೆ ನೆನಪು ಬರ್ತಾಯಿಲ್ಲ.
ಗೊತ್ತೇ ಇಲ್ಲ. ಓಕೆ, ನೀವೇನ ಕೆಲಸ ಮಾಡ್ತಾ ಇದ್ರಿ ಇಲ್ಲಿ?
Light sir.
Light man ಆಗಿ. Okay, super.
ಇಲ್ಲಿ ಸತೀಶ್ ಅವರ
ಸರ್ ನಮಸ್ಕಾರ. ಏನು ನಿಮ್ಮ ಹೆಸರು?
ಸತೀಶ್ ಅಂತ.
ಸತೀಶ್ ಅವರು. ನೀವು ಡ್ರೈವರ ಜನ್ರೇಟ್ರಿಗೆ?
ಹೌದು ಸರ್.
ಓಕೆ, ನೀವು ಎಷ್ಟು ವರ್ಷದಿಂದ ಓಡಿಸ್ತಾ ಇದ್ದೀರ ಗಾಡಿ?
ನಾವೊಂದು 10 ವರ್ಷದಿಂದ ಓಡಿಸ್ತಾ ಇದ್ದೀವಿ ಸರ್.
10 ವರ್ಷದಿಂದ.
ಹೌದು ಸರ್.
ಓಕೆ. ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ ನೀವು?
ನಾವು ಬೆಳಗ್ಗೆ ಒಂದು 7:30, 7
ಅಲ್ಲ ಸ್ಕೂಟಿ ಬರ್ತಾರೆ.
7:30ಗೆ ಆಫೀಸ್
ಗಂಟೆ, 7:30 ಲೊಕೇಶನಾಗಿ ಇರ್ತೀವಿ.
ಸೊ ಎಷ್ಟು ಗಂಟೆಗೆ ಶೂಟಿಂಗ್ ಅಂತಾರೆ ಅದರ ಒಂದು 1 ಅವರ್ ಬಿಫೋರ್ ಲೊಕೇಶನ್ಲಿ ಇರ್ತೀರಿ.
ಹೌದು ಸರ್, 1 ಅವರ್, 1.5 ಅವರ್ ಮುಂಚೆನೇ.
ಇಲ್ಲಿ 7:30ಗೆ ಬರಬೇಕು ಅಂದರೆ ನೀವು ಮನೆ ಹೆಚ್ಚು ಒಂದು 5 ಗಂಟೆಗೆ ಬಿಟ್ಟಿರ್ತೀರಿ. ಮನೆಗೆ ಬಂದು ಆಫೀಸಿಗೆ ಬಂದು ಗಾಡಿ ತೊಗೊಂಡು ಲೈಟ್ಸ್ ಎಲ್ಲ ತುಂಬ್ಕೊಂಡು ಬರ್ತೀರಿ.
ಹೌದು ಸರ್. ಹೌದು ಸರ್, ನಾವು ಒಂದು 4:30, 4 ಗಂಟೆಗೆ ಬಿಟ್ಟಿರ್ತೀವಿ.
Okay
office ಹತ್ರ ಬಂದು, ಗಾಡಿ ಹತ್ರ ಬಂದು ಬರೋಕ್ಕೆ ಇಷ್ಟು ಟೈಮ್ ಆಗುತ್ತೆ.
okay, thank you boss.
Thank you.
ನೋಡಿದ್ರೆ ಆತ್ಮೀಯರೇ, ನಿಜವಾಗ್ಲೂ ಒಂದು ಶೂಟಿಂಗ್ ನಡಿಬೇಕಂದ್ರೆ ಎಷ್ಟು ಶ್ರಮ ಇರುತ್ತೆ ಅಂತ. ಬೆಳಗ್ಗೆ 4 ಗಂಟೆಗೆ ಅವ್ರ ಕೆಲಸ ಸ್ಟಾರ್ಟ್ ಆಗಿರುತ್ತೆ. ಸೊ ಅಷ್ಟು ಗಂಟೆಗೆ ಬಂದರೆ ಇವ್ರದ್ದು ಕರೆಕ್ಟಾಗಿ 8 ಗಂಟೆ 9 ಗಂಟೆ ನಂತರ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ನೋಡಿ, ಹೀರೋ ಗಾಡಿ ಬರ್ತಾ ಇದೆ.
ನಾನು ಅರ್ಧ ಗಂಟೆ ಬಿಟ್ಟು ನಾಳೆ ನೋಡಿಕೊಂಡು ಹೆಚ್ಚು ಕಮ್ಮಿ ನಾನು ಒಂದ್ಸತಿ ನಾಳೆ ಕೇಳ್ತೀನಿ. ಎಕ್ಸಾಕ್ಟ್ ನೀವು ಎಷ್ಟು ಗಂಟೆ ಬರಬೇಕು ಅಂತ ನಾನು ಒಂದ್ಸತಿ ತಿಳ್ಕೊಂಡು ಹೇಳ್ತೀನಿ. ಅಷ್ಟು ಟೈಮಿಗೆ ಬರಲೇಬೇಕಾಗತ್ತೆ ಅಂತ ಹೇಳಿದ್ದೀನಿ. ಆಮೇಲೆ ಈಶ್ವರ ಅವ್ರ ಫೋನೇ ಪಿಕ್ ಮಾಡಲಿಲ್ಲ. ಬಿಸಿ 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 ಬಂತು, ಕನೆಕ್ಟ್ ಆಗಲಿಲ್ಲ. ಮಳೆ ಬೇರೆ ಇತ್ತಲ್ಲ, ಹೋಗ್ತಾ ಇರ್ತಾರೆ, ಮತ್ತೆ ಏನೇನು ಕೇಳೋದು.
ಸರ್ ನಮಸ್ಕಾರ.
ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ರಾಜ್ಮನು ಅಂತ,
ರಾಜ್ಮನ್ ಅವರು. ತಾವು ಈ ಸೀರಿಯಲಲ್ಲಿ ಏನೋ ವರ್ಕ್ ಮಾಡ್ತಾ ಇದ್ದೀರಾ ಸರ್?
ಅಸೋಸಿಯೇಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಅಸೋಸಿಯೇಟ್ ಆಗಿ. ಸೊ ಅಂದರೆ ಇವತ್ತಿನ ದಿನ ಏನೇನು ಕಾರ್ಯಕ್ರಮ ಆಗಬೇಕು, ಎಷ್ಟೆಲ್ಲ ಶೂಟಿಂಗ್ ಆಗಬೇಕು ಅಂತ ಸಂಪೂರ್ಣವಾಗಿ ಪ್ಲ್ಯಾನ್ ಮಾಡೋದು ನಿಮ್ಮದೇ ಜವಾಬ್ದಾರಿ.
ಹೌದು ಹೌದು. ಇವತ್ತು ಎಷ್ಟು ಸೀನ್ಗಳಾಗಬೇಕು, ಈಗ ಟೆಲಿಕಾಸ್ಟ್ ಹೋಗ್ಬೇಕಾಗಿರೋದು, ಅರ್ಜೆಂಟ್ಗೆ ಯಾವ ಟೆಲಿಕಾಸ್ಟ್ ಹೋಗ್ಬೇಕು, ಫಸ್ಟ್ ಮಾಡೋದಾ ಸೆಕೆಂಡ್ ಮಾಡೋದಾ, ಇಲ್ಲಾಂದರೆ ಆರ್ಟಿಸ್ಟ್ಗಳಿಗೆ ಸಮಸ್ಯೆಗಳಿರ್ತವೆ ಅಂತಂದರೆ ಅವ್ರು ಒಂಚೂರು ಲೇಟಾಗಿ ಬರೋದಾಗ್ಬೋದು, ಮಗು ಬೆಳಗ್ಗೆ ಏಳೋಕ್ಕಾಗಲ್ಲ, ಲೇಟಾಗಿ ಹಾಕೊಳ್ಳಿ ಅಂದರೆ ಅದನ್ನೆಲ್ಲ ಪ್ಲ್ಯಾನ್ ಮಾಡಿ ನಮ್ಮ ಟೆಕ್ನಿಷಿಯನ್ಗೆ ಸ್ವಲ್ಪ ತೊಂದರೆ ಕೊಟ್ಟೇ ಕೊಡ್ತೀನಿ, ಏನೂ ಮಾಡೋಕ್ಕಾಗಲ್ಲ ಅದು.
ಓಕೆ. ಹ್ಞೂ ಹ್ಞೂ ಹಾಂ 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 ಹ್ಞೂ ಓಕೆ ಓಕೆ ಹಾಂ. ಸೊ ಅಂದರೆ ಯಾವುದೇ ಒಂದು ಶೂಟಿಂಗ್ ಆಗಬೇಕಂದ್ರೆ ಇಡೀ ಲೊಕೇಶನ್ ಸಪೋರ್ಟ್ ಮಾಡಬೇಕು, ಆರ್ಟಿಸ್ಟ್ಗಳು ನಿಮ್ಮ ಡೇಟಿಗೆ ಸಿಗಬೇಕು, ಹಾಗಿದ್ರೆ ಮಾತ್ರ ನಿಮ್ಮ ಕೆಲಸ ಆಗುತ್ತೆ.
ಹೌದು ಹೌದು, ಇಲ್ಲ ಅಂತಂದರೆ ಯಾವುದು ಎಲ್ಲ ಸಪೋರ್ಟ್ ಮಾಡಲಿಲ್ಲ ಅಂದರೆ ನಾನು ಒಬ್ಬರಿಂದ ಆಗಲ್ಲ.
ಓಕೆ
ಅದೇ ಟೀಮ್ ವರ್ಕ್ ಅಂತ ಹೇಳೋದು.
ಓಕೆ
ಫಸ್ಟು ನಾನು ಬೆಳಗ್ಗೆ ನಾನು ಮತ್ತು ಮ್ಯಾನೇಜರ್
ಮಾಡ್ತಿ ಇಲ್ಲಿ ಸ್ಟಿಕ್ಕರ್ ಅಂಗಡಿಯಲ್ಲಿ ಹೋಗ್ಬಿಟ್ಟು
ಓಕೆ
ಸ್ಪಾಟಿಗೆ ಬರ್ತೀನಿ.
ಕಟ್ ಮಾಡ್ಕೊ.
ಓಕೆ.
ಎಲ್ಲರೂ ಪ್ರತಿಯೊಂದು ಟೆಕ್ನಿಷಿಯನ್ಸನ್ನು ರೆಡಿ ಮಾಡಿಕೊಂಡು ಆರ್ಟಿಸ್ಟ್ ಬಂದವ್ರು ಏನು ಸೀನ್ ಇದೆ, ಯಾವ ಯಾವ ಲೊಕೇಶನಲ್ಲಿ ಮಾಡಬೇಕು, ರೂಮಲ್ಲಿ
ಹಾಂ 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 ಹ್ಞೂ ಹ್ಞೂ
ಯಾರು ಫ್ರೀ ಇರ್ತಾರೆ ಒಂದು ಟೈಮ್ ಹೋಗಿ ಅದು
ಮಾಡಬೇಕಾ ಹೊರಗಡೆ ಮಾಡಬೇಕಾ, ಅದನ್ನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ ಮೊದಲೇ.
ಹಾಂ ಓಕೆ
ಫಸ್ಟ್ ಎಕ್ಸಿಕ್ಯೂಟಿವ್ ಮಾಡಿದ ತಕ್ಷಣವೇ
ಅದು ಬಿಲ್
ಓಕೆ.
ನಿಮಗೆ ಸ್ಟಾರ್ಟ್ ಮಾಡೋಕ್ಕೆಲ್ಲ ಪ್ರಯತ್ನ ಮಾಡ್ತೀನಿ.
ತಗೊಂಬಂದಿರ್ತೀನಿ, ಪೇ ಮಾಡೋದು.
ಸೊ ನೀವು ಮತ್ತು ನಿರ್ದೇಶಕರು ಕೂತ್ಕೊಂಡು ಇದು ಮಾಡೋಣ, ನಾಳೆ ಇದು ಮಾಡೋಣ ಅಂತ ಡಿಸ್ಕಷನ್ ಮಾಡಿ ಶೆಡ್ಯೂಲ್ ಪ್ಲ್ಯಾನ್ ಮಾಡ್ತೀರಿ.
ಹೌದು ಹೌದು, ಶೆಡ್ಯೂಲ್ ಪ್ಲ್ಯಾನ್ ಮಾಡ್ಕೊಡ್ತೀನಿ,
ಸೊ ಅದಕ್ಕೆ ತಕ್ಕಂತೆ ನಿಮಗೆ ಮ್ಯಾನೇಜರ್ ಅವರು ವ್ಯವಸ್ಥೆ ಮಾಡಿಕೊಡ್ತಾರೆ.
ವ್ಯವಸ್ಥೆ ಮಾಡಿಕೊಡ್ತಾರೆ. ಹೌದು, ಈ ಥರ ಕಷ್ಟ ಕಷ್ಟ ಅನ್ನೋದಕ್ಕಿಂತ ಇಷ್ಟವಾದ ಕೆಲಸ ಇದು.
Okay, right sir, thank you sir. ಹಾಂ. ಓ, ಒಳ್ಳೆ ಪದ ಬಳಸಿದ್ರಿ.
ಅದು
ಆ್ಯಕ್ಚುಲಿ ಎಲ್ಲ ಕೆಲಸದಲ್ಲೂ ಕಷ್ಟ ಇರುತ್ತೆ, ಆದರೆ ಅದನ್ನ ಇಷ್ಟಪಟ್ಟು ಮಾಡೋದ್ರಿಂದ ಯಾವ ಕಷ್ಟಗಳು ಕಾಣಲ್ಲ ಅಂತ.
ಹಾಂ, ಹೌದು ಹೌದು. ರಾತ್ರಿ ಇವತ್ತು ಸ್ಟಾರ್ಟ್ ಮಾಡಿ ಬೆಳಿಗ್ಗೆ 6 ಗಂಟೆಗೆ ಸ್ಟಾರ್ಟ್ ಮಾಡಿ
ಓಕೆ. ಹ್ಞೂ.
ನಾಡಿದ್ದು ಬೆಳಗ್ಗೆ ತನಕ ಮಾಡೋದ್ರೆ ಮಾಡ್ತೀನಿ. ಯಾಕೆಂದರೆ ಅಷ್ಟು ಇಷ್ಟವಾದ ಕೆಲಸ.
ಓ ಹೋ ಹೋ ಓ, ಸೂಪರ್ ಸೂಪರ್.
ಆದರೆ ಟೆಕ್ನಿಷಿಯನ್ಗೆ ಆರ್ಟಿಸ್ಟ್ಗೆ ಸ್ವಲ್ಪ ಹಿಂಸೆ ಆಗುತ್ತೆ, ಆದರೂ ಬಿಡಲ್ಲ ನಾನು.
ಹಾಂ. ಓಕೆ. ಹಾಂ, ಓಕೆ ಓಕೆ. ಸೊ ಇಷ್ಟರಲ್ಲೇ ಗೊತ್ತಾಗುತ್ತೆ ನಿಮ್ಮ ಕಮಿಟ್ಮೆಂಟು, ನಿಮ್ಮ ಬದ್ಧತೆ ಏನು ಅಂತ.
ಈ ಫೀಲ್ಡ್ಗೆ ಇಷ್ಟಪಟ್ಟೆ ಬರಬೇಕೆ ಹೊರತು. ಹೌದು,
ಮೋಸ್ಟ್ಲಿ ಈ ಫೀಲ್ಡಲ್ಲಿ ಕೆಲಸ ಮಾಡೋರಿಗೆ ಇಷ್ಟೇ ಕಮಿಟ್ಮೆಂಟ್, ಇಷ್ಟೇ ಬದ್ಧತೆ ಇರುತ್ತೆ ಅಂತ ಅನ್ಕೋತೀನಿ ನಾನು.
ಇದ್ದೇ ಇರುತ್ತೆ.
ಓಕೆ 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 ರೈಟ್.
ಅದಿದ್ರೇ ಬರೋದು. ಈ ಪ್ಯಾಷನ್ ಇದ್ದರೆ ಬರಬೇಕೆ ಹೊರತು ಕೆಲಸಕ್ಕೋಸ್ಕರ ಬರಬಾರ್ದು. ಕೆಲ್ಸಕ್ಕೆ ಬರ್ಬೇಕಂದ್ರೆ ಬೇಜಾನು ಕೆಲಸಗಳಿದ್ದಾವೆ, ಸಂಪಾದನೆ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು.
ಹಾಂ ಹಾಂ ಹಾಂ.
ಇಲ್ಲಿ passion ಬರಬೇಕು, Important.
Okay okay, right. Thank you boss.
Thank you.
ನೋಡಿ, ಇವರು ನಮ್ಮ ಮ್ಯಾನೇಜರ್ ಅವರು. ಸಾಹೇಬ್ರ ನಮಸ್ತೆ, ಏನು ನಿಮ್ಮ ಹೆಸರು?
ಅಭಿಷೇಕ್ ಅಂತ.
ಅಭಿಷೇಕ್ ಅವರು. ಓಕೆ, ನಿಮ್ಗೆ ಎಷ್ಟು ವರ್ಷ ಎಕ್ಸ್ಪೀರಿಯೆನ್ಸು?
ನನಗೊಂದು 3ರಿಂದ 4 ವರ್ಷ.
ಓ, ಹಳೆ ಇಂಡಸ್ಟ್ರಿಗೂ ಇವಾಗಿನ ಇಂಡಸ್ಟ್ರಿಗೂ ಏನು ಅನಿಸುತ್ತೆ ನಿಮಗೆ ಕಾರ್ಯಕ್ರಮದ ಬದಲಾವಣೆಗಳು?
ಏನಿಲ್ಲ, ಸೇಮೆ, ಬಟ್ ಕೆಲಸ ಮಾಡೋದ್ರ ಮೇಲೆ ಡಿಪೆಂಡ್ ಅಷ್ಟೇ.
ಹ್ಞೂ, ಓಕೆ. ನಿಮ್ಮ ಮುಂಚೆ ಯಾರ ಜೊತೆ ವರ್ಕ್ ಮಾಡ್ತಾಯಿದ್ರಿ?
ನಾನು ದಿಲೀಪ್ ರಾಜ್ ಪ್ರೊಡಕ್ಷನಲ್ಲಿ ಮಾಡ್ತಿದ್ದೆ.
ದಿಲೀಪ್ ರಾಜ್ ಅವ್ರ ಜೊತೆ.
ಅದೊಂದೇ ಪ್ರೊಡಕ್ಷನ್. ನೆಕ್ಸ್ಟ್ ಈ ಪ್ರೊಡಕ್ಷನ್ ಅಲ್ಲೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದೀನಿ, ಅಲ್ಲೂ ಏನೂ ಪ್ರಾಬ್ಲಮ್ ಇಲ್ಲ.
ಓಕೆ ಓಕೆ, ರೈಟ್. ಈಗ ಇವ್ರೆಲ್ಲರನ್ನೂ ಹೆಚ್ಚು ಕಮ್ಮಿ 6 ಗಂಟೆ 7 ಗಂಟೆಗೆ ಇಲ್ಲಿ ಬರಬೇಕು ಅಂದರೆ ನೀವು ಎಷ್ಟು ಗಂಟೆಯಿಂದ ಬೆಳಗ್ಗೆ ಲೈನಪ್ ಮಾಡಿರ್ತೀರ ಅಥವಾ ಹಿಂದ್ಗಡೆ?
ನೈಟ್ ನಾನು ಒಂದಿನ ಹಿಂದೆನೇ ಅವ್ರಿಗೆಲ್ಲ ಹೇಳಿರ್ತೀನಿ.
ಓಕೆ, ಹಾಂ, ಓಕೆ.
ಸೆಟ್ಟಲ್ಲಿ ಎಲ್ಲರಿಗೂ ಒಂದೊಂದು ಸತಿ ಹೇಳಿ ಮತ್ತೆ ಬೆಳಗ್ಗೆ ಒಂದು 6 ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀನಿ. 7:30 ಲೊಕೇಶನಿಗೆ ಬರೋಕ್ಕಿಂತ ಮುಂಚೆ ಹೊರಟ್ರಾ ಏನು, ಎಲ್ಲಿದ್ದೀರಾ, ಹಾಂ ಸ್ಟಾರ್ಟ್ ಆಗಿರುತ್ತೆ, ಎಲ್ಲಿದ್ದೀರಾ, ಯಾವ ಟೈಮಿಗೆ ಬರ್ತೀರಾ, ಏನು ಸಮಸ್ಯೆ, ಅಕಸ್ಮಾತ್ ಏನಾದ್ರು ಸಮಸ್ಯೆ ಇತ್ತು
ಓ ಹೋ ಹೋ ಓ, ಹೆಚ್ಚು ಕಮ್ಮಿ ಬೆಳಗ್ಗೆ 5 ಗಂಟೆಯಿಂದನೇ ನಿಮ್ಮ ಕೆಲಸ ಸ್ಟಾರ್ಟು. ಓಕೆ, ಹಾಂ ಹಾಂ ಹಾಂ, ಓಕೆ. ಸೊ ನಿಮಗೆ ಪ್ರೋಗ್ರಾಮ್ ಕೊಡೋರು ಕೋ ಡೈರೆಕ್ಟರ್ ಅವರಾ?
ಹಾಂ ಕೊಡೆ.
ಕೋ ಡೈರೆಕ್ಟರ್ ಅವರು. Right sir, okay, thank you. ಇವೆಲ್ಲ ಲೇಟೆಸ್ಟ್ ಲೈಟ್ಗಳು ಆತ್ಮೀಯರೇ. ಸೊ ಏನು ನೋಡಿ, ಇಲ್ಲೊಂದು ಮುಖ್ಯವಾದ ಡಿಪಾರ್ಟ್ಮೆಂಟ್ ಇದೆ, ಕ್ಯಾಮ್ರಾ ಡಿಪಾರ್ಟ್ಮೆಂಟು. ಸೊ ಇವರು ಮೇಯ್ನ್ ಅಸೋಸಿಯೇಟ್ ಅನ್ಕೋತೀನಿ. ಬಸ್ ನಮಸ್ಕಾರ, ಏನು ನಿಮ್ಮ ಹೆಸರು?
ಶರತ್.
ಶರತ್. ಸೊ ನೀವು ಮೇಯ್ನ್ ಕ್ಯಾಮ್ರಾ ಅಸೋಸಿಯೇಟಾ ಇಲ್ಲಿ?
ಹಾಂ, ಇನ್ಚಾರ್ಜ್
ಓಕೆ, ನಿಮ್ಮ ಜವಾಬ್ದಾರಿ ಏನು ಆ್ಯಕ್ಚುಲಿ?
ಸರ್. ಇದು ಜೈಮಾತಾ ಕಂಬೈನ್ಸ್ ಅಂತ ಒಂದು ಪ್ರೊಡಕ್ಷನಲ್ಲಿ ಇನ್ಚಾರ್ಜ್, ಕ್ಯಾಮ್ರಾ ಇನ್ಚಾರ್ಜು.
ಹ್ಞೂ, ಓಕೆ.
ನಾವು ಬಂದು ಎಲ್ಲ ಇನ್ಚಾರ್ಜು, ಹುಡುಗರುಗಳು ಮೇಂಟೆನೆನ್ಸು, ಆಮೇಲೆ ಎಲ್ಲ ಕ್ಯಾಮ್ರಾದೆಲ್ಲ ನೀಟಾಗಿ ನೋಡ್ಕೊಂಡು incharge ತೊಗೊಂಡಿರೋದಕ್ಕೆ ಒಂದು 7-8 ವರ್ಷದಿಂದ ಕೆಲಸ ಕೊಟ್ಟಿದ್ದಾರೆ ಜೈಮಾತಾ ಕಂಬೈನ್ಸಲ್ಲಿ.
ಹ್ಞೂ ಹ್ಞೂ ಹ್ಞೂ, okay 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 okay. So ನೀವು ಏನು ಓದಿದ್ದೀರಾ?
ನಾವು ಓದಿರೋದು SLC sir.
Okay, ಮತ್ತು ಈ ಕ್ಯಾಮ್ರಾ ಬಗ್ಗೆ ಅದು ಓದಬೇಕು ಇದು ಓದಬೇಕು ಅಂತ ನೀವು ಹೆಂಗೆ ಕಲ್ತ್ರಿ ಈ ಕೆಲಸನ?
ಸರ್, ಇದು ನನ್ನ ಹಿಂದೆಗಡೆ ನಮ್ಮ ಭಾವ,
ಓಕೆ, ನಿಮ್ಮ ಅವ್ರೇನೋ ವರ್ಕ್ ಮಾಡ್ತಿದ್ದಾರಾ?
ಅವರು ಕ್ಯಾಮ್ರಾಮ್ಯಾನೇ.
ಕ್ಯಾಮ್ರಾಮ್ಯಾನು. ಓ, ನಿಮ್ಮ ಭಾವವ್ರ ಜೊತೆ ವರ್ಕ್ ಮಾಡಿದ್ದಕ್ಕೆ ನಿಮಗೆ ಸಂಪೂರ್ಣವಾದ ಕ್ಯಾಮ್ರಾ ಬಗ್ಗೆ ಮಾಹಿತಿ ಗೊತ್ತಾಗಿದೆ.
ಎಲ್ಲ ಮಾಹಿತಿ ಗೊತ್ತೈತೆ.
Okay okay. ನೀವು ಬೆಳಿಗ್ಗೆ ಎಷ್ಟು ಗಂಟೆಗೆ ಆಫೀಸ್ ಬಿಡ್ತೀರಾ?
ಸರ್, ನಾವು ಬೆಳಿಗ್ಗೆ ಒಂದು ಗಾಡಿ 5:30ಗೆ ಬರುತ್ತೆ.
ಹಾಂ.
5:30ಗೆ ಬಂದರೆ ನಾವು ಗಾಡಿಗೆ ಎಲ್ಲ ಲೋಡ್ ಗೀಡ್ ಮಾಡೋಷ್ಟೊಂದು 6:30 ಆಗುತ್ತೆ, 6, 6:10 ಆಗುತ್ತೆ.
ಹ್ಞೂ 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 ಹ್ಞೂ.
ಲೊಕೇಶನ್ ಒಂದು 7, 7, 7:30 ಅಷ್ಟು ಬರ್ತೀವಿ.
ಓಕೆ ಓಕೆ.
ರಿಸ್ಕ್ ಇದ್ರೂ ಕೆಲಸ ಮಾಡೋಕೆ ಇಷ್ಟ
ಒಂದು ಕ್ಯಾಮ್ರಾಗೆ ಎಷ್ಟು ಜನ ಅಸಿಸ್ಟೆಂಟ್ ಇರ್ತಾರೆ?
ಸರ್. ಒಂದು ಕಡೆಗೆ ಈ ಥರ ಅಲೋರ ಇತ್ತು ಅಂದರೆ 3 ಜನ ಇರ್ತೀವಿ.
ಹಾಂ ಹಾಂ.
ಇನ್ನೊಂದು ಕಡೆಗೆ ಅಲೋರ ಇಲ್ಲ ಅಂದರೆ ಒಂದೊಂದು ಕಡೆ ಇಬ್ಬಿಬ್ರು ಇರ್ತೀವಿ.
ಸೊ ಇಬ್ಬರಿಂದ ಮೂರು ಜನ ಒಂದು ಕ್ಯಾಮ್ರಾಗೆ ಇರ್ತೀರಿ.
ಹಾಂ, ಒಂದು ಕ್ಯಾಮ್ರಾಗೆ ಇಬ್ಬರು ತಪ್ಪರು 3 ಜನ ಇದ್ದೇ ಇರ್ತೀವಿ.
ಓಕೆ
ಅದು ಹೆಂಗಿರುತ್ತೆ ಹಂಗೆ ಸಿಚುವೇಷನಲ್ಲಿ ಐಟಮ್ಗಳು ಹೆಂಗೆ ತರ್ತೀವಿ, ಲೆನ್ಸ್ ಅಂದರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಪ್ರತಿಯೊಂದು ಇಂಪಾರ್ಟೆಂಟೇ.
ಓಕೆ. ಹ್ಞೂ ಹ್ಞೂ. ಓಕೆ. ಸೊ ಸ್ಕ್ರೀನ್ ಮೇಲೆ ಏನೇ ಚೆನ್ನಾಗಿ ಕಾಣಬೇಕು ಅಂದರೆ ನಿಮ್ಮ ಕ್ಯಾಮ್ರಾ ಎಕ್ವಿಪ್ಮೆಂಟ್ಗಳೇ ಇಂಪಾರ್ಟೆಂಟು, ಜೊತೆಗೆ ಕ್ಯಾಮ್ರಾಮ್ಯಾನು ಮತ್ತು ಅವ್ರ ಟ್ಯಾಲೆಂಟ್.
ಹೌದು ಸರ್, ಕ್ಯಾಮ್ರಾಮ್ಯಾನೇ ಮೇನು. ಇಡೀ ಇಂಡಸ್ಟ್ರಿ ನಮ್ಮ ಸೀರಿಯಲಲ್ಲಿ ಮೊದಲನೇ ತಾಯಿ ಡೈರೆಕ್ಟರೇ, ಎರಡನೇ ತಂದೆ ಕ್ಯಾಮ್ರಾಮ್ಯಾನೇ.
ಓಕೆ. ಓ, ಸೂಪರ್ ಸೂಪರ್.
ಅವರಿಬ್ಬರು ಅಪ್ಪ ಅಮ್ಮನ ಥರ ಇದ್ದರೆ ಹಿಂದೆ ಮಕ್ಳುಗಳ್ನ ಸಾವಿರಾರು ಜನ ಮಕ್ಳುಗಳ್ನ ತೋರಿಸ್ಕೊ ಹೋಗ್ತಾರೆ.
ಹಾಂ, <laughs> Okay, super, thank you.
ಸಾವಿರ ಥರ.
ನೋಡಿ ಆತ್ಮೀಯರೇ, ಇದೊಂದು ಶೂಟಿಂಗ್ ಮನೆ, ಇದು ರಾಜರಾಜೇಶ್ವರಿ ನಗರದಲ್ಲಿದೆ. ಇನ್ನೂ ರಿಚ್ ಆಗಿರೋದು ಬೇಕಂದರೆ ಬೇರೆ ಬೇರೆ ಥರದ ಮನೆಗಳಿಗೆ ಹೋಗ್ತಾರೆ. ಸೊ ಇಲ್ಲೊಬ್ಬರು ಲೈಟ್ ಮ್ಯಾನ್ ಬೆಳಗ್ಗೆನೇ ಫೋನಲ್ಲಿ ಬ್ಯುಸಿ ಇದ್ದಾರೆ. ಬ್ರಸ್ ನಮಸ್ಕಾರ, ಏನು ನಿಮ್ಮ ಹೆಸರು?
ನಮಸ್ಕಾರ ಸರ್. ಬಸ್ಸು ಅಂತ.
ಬಸವ ಅವರು. ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ?
5 ವರ್ಷ ಆಯಿತು ಸರ್ ಇಂಡಸ್ಟ್ರಿಯಲ್ಲಿ.
5 ವರ್ಷದಿಂದ. Okay okay. So first ಬಂದಿದ್ದು ಯಾವ ಸೀರಿಯಲ್ಗೆ? ಸಿನಿಮಾಗೆ ಬಂದಿದ್ದ ನೀವು?
ಫಸ್ಟು ನಾನು ಸೀರಿಯಲ್ಗೆ ಸರ್.
ಸೀರಿಯಲ್ಗೆ. ಯಾವ ಊರು ನಿಮ್ಮದು?
ನಮ್ಮದು ಸಿಂಧನೂರು.
Sinnur. Okay okay, right. ಹೆಂಗನ್ಸುತ್ತೆ ಇಂಡಸ್ಟ್ರಿ?
ಚೆನ್ನಾಗಿದೆ ಸರ್, ಬ್ಯಾಚ್ ಖುಷಿಯಾಗಿದೆ.
ಚೆನ್ನಾಗಿದೆ, ಖುಷಿಯಾಗಿದ್ದೀರಿ? Super, thank you. So ನೋಡಿ, ಒಂದೊಂದು ಸಲ ಟೀಮ್ಗೆ ಹೆಂಗೆ ಟಾಸ್ಕ್ ಎದುರಾಗುತ್ತೆ ಅಂತಂದರೆ, ಇವ್ರು ಏನೋ ಒಂದು ಶೂಟಿಂಗ್ ಮಾಡ್ಕೊಂಡಿರ್ತಾರೆ, ರೆಗ್ಯುಲರ್ಗೆ ಮಾಡ್ತಾ ಇರ್ತಾರೆ. ಬೇರೆ ಯಾವುದೋ ಒಂದು ಪ್ರೊಡಕ್ಷನ್ ಅವ್ರು ಬಂದು ನಾವು ಇದಕ್ಕಿದ್ದಂಗೆ ಸಡನ್ನಾಗಿ ಕಲರ್ ಚೇಂಜ್ ಮಾಡಬೇಕು ಅಂದಾಗ ಅವರು ಆ ಪ್ರೊಡಕ್ಷನ್ಗೆ ತಕ್ಕಂತೆ ಕಲರ್ ಚೇಂಜ್ ಮಾಡ್ತಾರೆ. ನೋಡಿ, ಕಂಟಿನ್ಯೂಟಿ ಪರ್ಪಸ್ಗೆ ಒಂದು ಪೇಂಟ್ ಇರುತ್ತೆ. ಬೇರೆ ಯಾವುದೋ ಪ್ರೊಡಕ್ಷನ್ ಅವರು ಬಂದು ಅವ್ರಿಗೆ ಯಾವ ಥರ ಬೇಕೋ ಅದನ್ನ ಪೇಂಟ್ ಮಾಡ್ಕೊಂಡಿರ್ತಾರೆ. ಮತ್ತು ಹಿಂದೆ ಯಾವುದಿತ್ತೋ ಅದೇ ಪೇಂಟನ್ನು ಮತ್ತು ಆ ಪ್ರೊಡಕ್ಷನ್ ಅವ್ರಿಗೆ ಮಾಡಿಕೊಡ್ಬೇಕಾಗತ್ತೆ. ಈ ಥರ ಎಲ್ಲ ಟಾಸ್ಕ್ಗಳಿರುತ್ತೆ ಶೂಟಿಂಗ್ ಮನೆಗಳಲ್ಲಿ. ಈಗ ಸೀರಿಯಲ್ ಅವರ ಮ್ಯಾನೇಜರ್ನ ತೋರಿಸಿದ್ದೆ, ಈಗ ಸಿನಿಮಾ ಮ್ಯಾನೇಜರ್ ಒಬ್ಬರು ಇದ್ದಾರೆ. ಅವ್ರ ಎಕ್ಸ್ಪೀರಿಯೆನ್ಸು, ಅವ್ರಿಗೆ ಯಾವ ರೀತಿ ಟಾಸ್ಕ್ ಇರುತ್ತೆ ಅಂತ ಕೇಳೋಣ.
ಅಯ್ಯೋ ನನಗೆ
ಸರ್ ನಮಸ್ಕಾರ, ಏನು ಸರ್ ತಮ್ಮ ಹೆಸರು?
ವೆಂಕಿ.
ವೆಂಕಿ ಅವರು. ಓಕೆ, ಸಿನಿಮಾಗೂ ಸೀರಿಯಲ್ಗೂ ಏನು ಸರ್ ವ್ಯತ್ಯಾಸ ಆ್ಯಕ್ಚುಲಿ?
ಏನು ಎರಡೂ ಒಂದೇ ಸರ್, ಏನು ಡಿಫ್ರೆಂಟ್ ಏನಿಲ್ಲ.
ಓಕೆ, ಅಂದರೆ ನಂಬರ್ ಆಫ್ ಕ್ರೌಡ್ ಮಾತ್ರ ಮ್ಯಾಟ್ರ್ ಆಗುತ್ತೆ. ಸೀರಿಯಲಲ್ಲಿ ನಿಗದಿತವಾಗಿ ಒಂದು 20-25 ಜನ ಇರ್ತಾರೆ, ಸಿನಿಮಾಗೆ ಇನ್ನೂ ಜಾಸ್ತಿ ಆಗುತ್ತೆ, ಡಿಪೆಂಡ್ ಅಪಾನ್ ಹೀರೋಗಳ ಮೇಲೆ.
ಹೌದು ಸರ್.
ಓಕೆ, ಇದು ಲೊಕೇಶನ್ನು ನಿಮ್ಗೆ ಯಾವ ಥರ ಟಾಸ್ಕ್ ಕೊಡುತ್ತೆ? ನೀವು ಹಿಂದಿನ ಟೀಮ್ ಅವರು ಒಂದು ಪೇಂಟ್ ಮಾಡಿರ್ತಾರೆ, ಈಗ ಸಪೋಸ್ ನಾಳೆ ಬೇಕು ಅಂದಾಗ ಈ ಥರ ಕಲರ್ ಚೇಂಜ್ ಆಗಿರುತ್ತೆ, ಅದು ಸಂಪೂರ್ಣವಾಗಿ ಎಲ್ಲ ರೆಡಿ ಮಾಡಿಸೋ ನಿಮ್ಮ ಜವಾಬ್ದಾರಿನೇ ಇರುತ್ತಾ?
ಇಲ್ಲ ಇಲ್ಲ, ಅವರೇ ಮಾಡಿಕೊಡ್ಬೇಕಿತ್ತು.
ಹಾಂ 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 ಹಾಂ.
ಅದು ನೈಟ್ ಲೇಟ್ ಆಗಿತ್ತು. ಬಟ್ ನಿಮಗೆ ಕಂಟಿನ್ಯೂಟಿ ಇದೆಯಲ್ಲ, ಅದು ಮೇನ್ ಇಂಪಾರ್ಟೆಂಟು. ಹಂಗಾಗಿ ಬೆಳಗಿನ ಜಾವ ಒಂದು 5 ಗಂಟೆಗೆ ಕರೆಸಿ ಅವ್ರನ್ನ ಮಾಡಿಸ್ಕೊಂಡು.
ಓಕೆ, ಭಾಳ ಜವಾಬ್ದಾರಿ ಅಲ್ಲ ಸರ್ ನಿಮ್ಮ ಕೆಲಸ. Right right, thank you so much.
ನೋಡಿ ಆದ್ಮೇಲೆ ಇವರು ಕಾಸ್ಟ್ಯೂಮ್ ಡಿಪಾರ್ಟ್ಮೆಂಟ್ ಅವರು. ಸೊ ಯಾವುದೇ ಹೀರೋ ಹೀರೋಯಿನ್ಗಳು ಫಸ್ಟ್ ಬಂದರು ಯಾವ ಕಾಸ್ಟ್ಯೂಮ್ ಹಾಕ್ಕೋಬೇಕು ಅಂತ ಕೋ ಡೈರೆಕ್ಟರ್ ಹೇಳಿರ್ತಾರೆ, ಅದಕ್ಕೆ ತಕ್ಕಂತೆ ಇವರು ಐರನ್ ಮಾಡಿಕೊಡ್ತಾರೆ. ಬಸ್ ನಮಸ್ಕಾರ, ಏನು ನಿಮ್ಮ ಹೆಸರು?
ನಮಸ್ತೆ, ಆಯ್ತು ಸರ್. ಚಂದು ಸರ್.
ಚಂದು ಅವರು. ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾಯಿದ್ದೀರಿ?
5 ವರ್ಷದಿಂದ ಸರ್.
5 ವರ್ಷದಿಂದ.
ಹಾಂ ಸರ್.
ಓಕೆ. ಫಸ್ಟು ಸೀರಿಯಲ್ಗೆ ಬಂದಿದ್ದ, ಸಿನಿಮಾ ಇನ್ಮಾ ಮಾಡಿದ್ರಾ?
ಫಸ್ಟು ಸಿನಿಮಾಗೆ ಬಂದೆ, ಆಮೇಲೆ ಸೀರಿಯಲ್ಗೆ ಬಂದೆ.
ಓ, ಯಾರ ಜೊತೆ ವರ್ಕ್ ಮಾಡ್ತಾಯಿದ್ರಿ ತಾವು?
ಸರ್, ನಾವು ಅದು ಚಿಕ್ಕ ಚಿಕ್ಕ ಮೂವಿ ನಾನೇ ಡೈರೆಕ್ಟ್ ಮಾಡ್ತಾಯಿದ್ದೆ ಸರ್. ಡೈರೆಕ್ಟ್ ಅಲ್ಲಲ್ಲ, ಕಾಸ್ಟ್ಯೂಮ್ದೇ ಡೈರೆಕ್ಟ್ ಮಾಡ್ತಿದ್ದೆ, direct ಕಾಂಟ್ಯಾಕ್ಟು.
ಡೈರೆಕ್ಷನಾ ಅಥವಾ ಕಾಸ್ಟ್ಯೂಮ್ ಡಿಸೈನರ್ಗೆ? ಓ, costume okay okay right. ಅಂದರೆ ಹಿಂದಿನ ದಿನಾನೇ ಹೇಳಿರ್ತಾರೆ ನಿಮಗೆ ಇಂಥ ಕಾಸ್ಟ್ಯೂಮ್ಗಳು ಬೇಕು, ಇಂಥದ್ದು ರೆಡಿ ಮಾಡಿಟ್ಟಿರಬೇಕು ಅಂತ ಮುಂಚೆನೇ ಹೇಳಿರ್ತಾರೆ.
ಹಾಂ ಸರ್, ಮುಂಚೆಲೇ ಹೇಳಿರ್ತಾರೆ, ಮುಂಚೆ.
ನೀವು ಎಷ್ಟು ಗಂಟೆಗೆ ಬರ್ತೀರಾ ಬೆಳಿಗ್ಗೆ?
ಸರ್, ನಾವು 6 ಗಂಟೆಗೆ 6:30ಗೆ ಬರ್ತೀವಿ.
6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ನಿಮ್ಮ ಡ್ಯೂಟಿ. ಓಕೆ. ಸಂಜೆ ಪ್ಯಾಕಪ್ ಆಗೋ ತನಕ ಯಾವ್ದು ಚೇಂಜ್ ಹೇಳ್ತಾರೋ, ಯಾವ್ದು ರೆಡಿ ಮಾಡಬೇಕಂತ ಅದು ಮಾಡಿಕೊಡ್ತಾ ಇರ್ತೀರಿ.
ಯಾವ್ದು ಹೇಳ್ತಾರೋ ಅದು ಮಾಡ್ತೀವಿ. ಹಾಂ sir,
Okay, thank you boss.
thank you sir.
ನೋಡಿ ಆದ್ಮೇಲೆ ಹೀಗೆ ಯಾವುದೇ ಒಂದು ಶೂಟಿಂಗಲ್ಲಿ ಎಷ್ಟು ಡಿಪಾರ್ಟ್ಮೆಂಟ್ ಇರುತ್ತೆ ಅಂತ ನೋಡಿ.
ಹೊಸ್ದಾಗಿ ನಮ್ಮದೇ ಬೇಡ.
ಇನ್ನೊಬ್ರು ಇಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಬಂದಿದ್ದಾರೆ. ಪವನ್ ಅವರೇ ನಮಸ್ಕಾರ.
ನಾನು ನಮಸ್ತೆ, ಹೇಳಿ ಸರ್.
ನಿಮ್ಮ ಹೆಸರು ಪವನ್ ಅಂತ ಹೇಳಿದ್ರು ಹೊರಗಡೆ. ಸೊ ನೀವು ಮೇಯ್ನ್ ಅಸೋಸಿಯೇಟ್ ಡೈರೆಕ್ಟರ್ ಅಂತೆ. ಏನು ಸರ್ ನಿಮ್ಮ ಹೆಸರು?
ಪವನ್ ಸರ್.
ಪವನ್ ಕುಮಾರ್.
ಪವನ್ ಕುಮಾರ್.
ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಿ?
ಸುಮಾರು ಒಂದು 5 ವರ್ಷ ಆಯ್ತು ಅನ್ಕೊಂಡೆ ಸರ್.
5 ವರ್ಷದಿಂದ.
5 ವರ್ಷ.
ಓಕೆ. ಯಾರು ನಿಮ್ಮ ಗುರುಗಳು?
ನಮ್ಮೂರು ಒಬ್ರಿಲ್ಲ ಸರ್. ನನ್ನ ಕೆಲಸ ಮಾಡೋ ನನ್ನ ಜೊತೆ ನಾನು ಅವ್ರ ಜೊತೆ ಮಾಡಿದವರೆಲ್ಲ ಗುರುಗಳೇ ನನಗೆ.
ಓಕೆ, ಗುರುಗಳೇ.
ಗುರುಗಳೇ.
ಓಕೆ. ಸೀರಿಯಲ್ಲೇ ಫಸ್ಟಾ, ಸಿನಿಮಾ ಗಿನ್ಮಾ ಸೀರಿಯಲ್ಲೇ.
ಸೀರಿಯಲ್ ಸೀರಿಯಲ್ ಸೀರಿಯಲ್.
ನಿಮಗೆ ಗೊತ್ತಿರಂಗೆ ಸಿನಿಮಾಗೂ ಸೀರಿಯಲ್ಗೂ ಏನು ಡಿಫ್ರೆನ್ಸ್ ಅನಿಸುತ್ತೆ?
ಡಿಫ್ರೆನ್ಸ್ ಅಂತ ಏನಿಲ್ಲ, ಇಲ್ಲೊಂಚೂರು ಕಟ್ಟುನಿಟ್ಟು, ಅಲ್ಲಿ ಕಟ್ಟುನಿಟ್ಟಿಲ್ಲ ಅಷ್ಟೇ.
ಹಾಂ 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 ಓಕೆ. ಸೊ ಅಂದರೆ ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಕೆ ಟೈಮ್ ಸಿಗುತ್ತೆ, ಸೀರಿಯಲ್ಗೆ ಟೈಮ್ ಇರಲ್ಲ. ಅಷ್ಟು ಶಾರ್ಪ್ ಆ್ಯಂಡ್ ಕಾನ್ಫಿಡೆನ್ಸು ಲೆವೆಲ್ ಜಾಸ್ತಿ ಇರಬೇಕು ಅಂತ ನೀವು ಹೇಳ್ತೀರಾ?
ಅದು ಒಂದು. ಆಮೇಲೆ ಏನಂದ್ರೆ ಸೀರಿಯಲ್ಲು ನಾವು ಮಾಡಿದ್ದೆಲ್ಲ ಖಾಲಿ ಆಗ್ತಿರುತ್ತೆ, ಬಟ್ ಸಿನಿಮಾ ಹಂಗಲ್ಲ, ನಾವು ಮಾಡ್ತಿದ್ದಷ್ಟು ಉಳ್ಕೊಳ್ಳುತ್ತೆ.
ಓಕೆ ಓಕೆ. ಹಾಂ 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 ಮಾಡಿದ್ದು ಉಳ್ಕೊಳ್ಳುತ್ತೆ.
ಆಮೇಲೆ ಅದೊಂದ್ಸಲಿ ಮಾಡಿದೆ ಅಂದರೆ ಸಾಯೋವರೆಗೂ ನೆನಪಲ್ಲಿರುತ್ತೆ.
ಓಹೋ.
But serial daily routine, daily ಮಾಡ್ತಾನೆ ಇರ್ಬೇಕು, ಜನ ಕಣ್ಣಿಗೆ ಬೀಳ್ತಾನೆ ಇರ್ಬೇಕು ಸೀರಿಯಲ್ಲು.
ಹಾಂ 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 okay okay ಓಕೆ.
ಬಟ್ ಸಿನಿಮಾ ಒಂದ್ಸಲಿ ಕಚ್ಕೊಂಡ್ವಿ ಅಂದರೆ ಸಾಯೋವರೆಗೂ ಸತ್ರು ನಮ್ಮನ್ನು ಇದನ್ನ ಮರೆಯಲ್ಲ ಜನ.
ನಿಜ. ಹಾಂ ಓಕೆ. ನಿಜವಾದ ಸ್ಕ್ರೀನ್ ಹೀರೋಗಳಂತಲೇ ಹೇಳ್ಬೋದು ನಿಮ್ಮನ್ನೆಲ್ಲ ಅಲ್ಲ? ಎಷ್ಟು ಡಿಪಾರ್ಟ್ಮೆಂಟ್ಗಳಿದ್ದಾವೆ. Very nice, thank you boss.
Thank you, thank you.
ನೋಡಿ ಆದ್ಮೇಲೆ ಎಷ್ಟು ಜನ ಎಫರ್ಟ್ ಇರುತ್ತೆ. ಇದು ನಮಗೆ ಒಂದು ಊಟ ಹಾಕುವಂಥ ಡಿಪಾರ್ಟ್ಮೆಂಟು, ಪ್ರೊಡಕ್ಷನ್ ಅವರು ಅಂತ. ನೋಡಿ ಆದ್ಮೇಲೆ ಇದು ಒಂದು ಭಾಳ ಇಂಪಾರ್ಟೆಂಟ್ ಆದ ಡಿಪಾರ್ಟ್ಮೆಂಟು. ಯಾರು ಎಷ್ಟೇ ಗಂಟೆಗೆ ಬಂದರೂ ಇವರು ಊಟದ ಮಾಡಿಕೊಡ್ತಾರೆ, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಅಂತಾರೆ ಇವ್ರಿಗೆ. ಸೊ ಎಲ್ಲೇ ಶೂಟಿಂಗ್ ಇರಲಿ, ಬೆಟ್ಟ ಗುಡ್ಡ ಮಳೆ ಬಿಸಿಲು ಅನ್ನೋದೇನು ಲೆಕ್ಕಿಸ್ದೆ ಇಂಥ ಕಡೆ ಇಷ್ಟು ಜನ ಬರ್ತಾರೆ ಅಂದರೆ ಅವ್ರಿಗೆ ಊಟದ ವ್ಯವಸ್ಥೆನ ಮಾಡಿರ್ತಾರೆ. ಬಸ್ ನಿಮ್ಮ ನಮಸ್ಕಾರ.
ನಮಸ್ತೆ ಸರ್.
ಏನು ನಿಮ್ಮ ಹೆಸರು?
ರಂಗ ಅಂತೇಳಿ ಸರ್.
ರಂಗ ಅವರು.
ಹಾಂ ಸರ್.
ನಿಮ್ಮದು ಪ್ರೊಡಕ್ಷನ್ ಡಿಪಾರ್ಟ್ಮೆಂಟಾ?
ಹಾಂ, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್.
ಸೊ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಾಯಂಕಾಲ ತಿಂಡಿ ಊಟ ಎಲ್ಲ ವ್ಯವಸ್ಥೆ ನಿಮ್ಗಳದೆ.
ಹಾಂ, ನಮ್ಮದೇ ಸರ್.
ಓಕೆ, ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಿ?
ನಾವು ಇಲ್ಲಿಗೆ 5 ವರ್ಷ ಆಯಿತು.
5 ವರ್ಷದಿಂದ. ಯಾವ ಊರು ನಿಮ್ಮದು?
ನಮ್ಮದು ಚಿಕ್ಕನಾಯಕನಹಳ್ಳಿ ಸರ್.
ಚಿಕ್ಕನಾಯಕನಹಳ್ಳಿ.
ಹಾಂ.
ಓಕೆ, ಇವರು ನಿಮ್ಮ ಬಾಸಾ?
ಹಾಂ, ನಮ್ಮ ಬಾಸು ಸರ್.
ಓಕೆ ಅಣ್ಣಾರೇ ನಮಸ್ಕಾರ.
ನಮಸ್ತೆ.
ಓಕೆ, ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಅಣ್ಣ ನಿಮಗೆ?
ನಮ್ದು ಆಯಿತು ಹೆಚ್ಚು ಕಡಿಮೆ 25.
25 ವರ್ಷ ಎಕ್ಸ್ಪೀರಿಯನ್ಸು. ಓಕೆ, ಮುಂಚೆ ಬಂದಿದ್ದೆ ಸೀರಿಯಲ್ಗೆ ಸಿನಿಮಾಗ ಅಣ್ಣ?
ಸಿನಿಮಾ ಫಸ್ಟು.
ಸಿನಿಮಾಗೆ. ಯಾವ್ದು ಬರೋಣ ನಿಮ್ಮ ಫಸ್ಟ್ ಸಿನಿಮಾ?
ಫಸ್ಟ್ ಸಿನಿಮಾ ನಮ್ಮದು ಇದು ಸಿರಿತನಕ್ಕೆ ಸವಾಲು.
ಸಿರಿತನಕ್ಕೆ ಸವಾಲ್. ಸೂಪರ್. ಓಕೆ, ಈಗ ಸೀರಿಯಲ್ಲು ಮಾಡಿದಿರಿ, ಸಿನಿಮಾನು ಮಾಡಿದಿರಿ, ಏನಣ್ಣ ವ್ಯತ್ಯಾಸ ಅನ್ಸುತ್ತೆ ನಿಮಗೆ?
ವ್ಯತ್ಯಾಸ ಏನಿಲ್ಲ, ಅದು ಅಂದರೆ ಮನೆ ಬಾಗ್ಲಿಗೆ ಬಿಡ್ತಾರೆ, ಇದು ಮನೆ ಬಾಗ್ಲಿಗೆ ಬಿಡೋಕ್ಕಲ್ಲ, ಅಷ್ಟೇ ವ್ಯತ್ಯಾಸ.
<laughs> ಅಂದರೆ ಪಿಕಪ್ ಡ್ರಾಪ್ ಅಲ್ಲಿ ಮಾಡ್ತಾರೆ, ಇಲ್ಲಿ ಮಾಡಲ್ಲ.
ಅಲ್ಲಿ ಮನೆ 6 ಗಂಟೆ ಮುಗೀತದೆ, ಈಗ 9:30.
ಹಾಂ, ಇದು ಊಟ ತಿಂಡಿ ಎಲ್ಲ ನೀವೇ ರೆಡಿ ಮಾಡ್ತೀರಾ, ಹೋಟೆಲಿಂದ ತರ್ತೀರಾ ಅಣ್ಣ?
ಹಂಗೆ ಮಾಡಿರುವ ಇದು ಅಮೌಂಟಿನ ಮೇಲೆ ಡಿಫ್ರೆನ್ಸ್ ಅದು.
ಓಕೆ ಓಕೆ, ಪ್ರೊಡಕ್ಷನ್ ಬಡ್ಜೆಟ್ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ರೈಟ್ ಅಣ್ಣ.
ಹೋಟ್ಲಲ್ಲೇ ಸೀರಿಯಲೆಲ್ಲ ಹೋಟ್ಲಲ್ಲೇ ತರೋದು, ಹೋಟ್ಲಲ್ಲೇ.
ಹಾಂ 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 ಓಕೆ, ಸೊ ಇಲ್ಲೇ ಮಾಡಿದ್ರೆ ವರ್ಕೌಟ್ ಆಗಲ್ಲ ಅಂತೀರಾ?
ಕ್ಯಾಂಟೀನ್ಗೆ ಇಲ್ಲೇ ಮಾಡೋಕ್ಕೆ
ಈ ಜಕ್ಕಲ್ಲ, 50 ಮೇಲೆ ಬರಬೇಕು.
ಓಕೆ, ಹಾಂ ಹಾಂ ಹಾಂ, ಆವಾಗ ವರ್ಕೌಟ್ ಆಗುತ್ತೆ.
100 ಜನ ಮೇಲೆ ಇರ್ಬೇಕು ಸರ್.
ರೈಟ್ ರೈಟ್.
ಇದಕ್ಕೆ ಒಳಗೆ ಬರ್ತದೆ ಮಾಡ್ದಂಗೆ.
ಹಾಂ ಹಾಂ, okay okay, right right.
ಇವ್ರ ಬಜೆಟ್.
Thank you so much sir. ಆದ್ಮೇಲೆ ಇನ್ನೊಂದು ಡಿಪಾರ್ಟ್ಮೆಂಟ್ ಇದೆ, ಸೌಂಡ್ ಡಿಪಾರ್ಟ್ಮೆಂಟ್ ಅಂತ. ಯಾರು ಏನೇ ಮಾತಾಡಿದ್ರು ಆಡಿಯೋ ಕ್ಲಿಯರಾಗಿ ಬರೋದಕ್ಕೆ ಇವರು ಮುಖ್ಯ ಕಾರಣರಾಗ್ತಾರೆ. ಬನ್ನಿ, ಅವ್ರನ್ನ ಪರಿಚಯ ಮಾಡಿಸ್ತೀನಿ.
ನೋಡಿ ಚಂದನ, ಇಲ್ಲಿ ನೋಡಿ.
ಅಣ್ಣವ್ರೆ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಏನು ನಿಮ್ಮ ಹೆಸರು?
ಸುರೇಶ್ ಅಂತ ಸರ್.
ಸುರೇಶ್ ಅವರು.
ಹಾಂ,
ಯಾರನ್ನಾರು ಕೇಳಿದ್ರೆ ಸೌಂಡ್ ಸುರೇಶ್ ಅವರು, ಸೌಂಡ್ ಸುರೇಶ್ ಅವರು ಅಂದ್ರೆ ನೀವೇನಾ?
ಹೌದು ಸರ್. ಹಾಂ,
ಓಕೆ, ಏನು ಡಿಪಾರ್ಟ್ಮೆಂಟ್ ನಿಮ್ಮದು?
ಅದೇ ನೀವ್ಯಾರಲ್ಲ ಸೌಂಡ್ ರೆಕಾರ್ಡಿಸ್ಟ್.
Sound recordist. Super. ಯಾರು ಇಷ್ಟೇ ಗದ್ದಲದ ಮಧ್ಯೆ ಶೂಟಿಂಗ್ ಮಾಡಿದ್ರು ನೀವು ಹಾಕೋ ಮೈಕಿಂದ ನೀಟಾಗಿ ಶಾರ್ಪಾಗಿ ಕೇಳುತ್ತೆ.
ಹಾಂ ಹಾಂ, ನಾವು ಸುಮಾರು 10-12 ವರ್ಷ ಸರ್.
ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಿ? 12 ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಿ.
12, ಹೌದು, 12 ವರ್ಷದಿಂದ.
ಓಕೆ, ಸೊ ಸೀರಿಯಲ್ಲ ಫಸ್ಟು, ಸಿನಿಮಾನಾ?
ಸೀರಿಯಲ್ಲ ಸರ್, ಸಿನಿಮಾ ಕಾಲಿಟ್ಟಿಲ್ಲ ಇನ್ನು.
ಸಿನಿಮಾ ಕಾಲಿಟ್ಟಿಲ್ಲ.
ಕಿರುತೆರೆನೇ ಮುಖ್ಯ.
ಓಕೆ, ಆಸೆ ಇದೆಯಾ ಸಿನಿಮಾಗೆ ಹೋಗ್ಬೇಕು ಅಂತ?
ಇಲ್ಲ ಸರ್, ಆಸೆ ಇಲ್ಲ.
ಇಲ್ಲ. ಅಂದರೆ ಈ ಸೀರಿಯಲ್ ಇಂಡಸ್ಟ್ರಿನೇ ಅಷ್ಟೊಂದು ಖುಷಿಯಾಗಿದೆ ಅಂತ ನಿಮಗೆ.
ಇದೇ ಸಾಕಾಗಿ ಹೋಗ್ತಾ ಇದೆ ನಮ್ಮ ಜೀವನ.
ಹೌದು ಹೌದು, ಇದರಲ್ಲೇ ತೃಪ್ತಿ ಪಡೋಣ ಸರ್.
ಸೂಪರ್. ಓಕೆ, ಏನು ಇಷ್ಟು ಕಾಂಪ್ಯಾಕ್ಟ್ ಆಗಿದೆ ಇವಾಗ?
ಹಾಂ,
ಇಷ್ಟು ಕಾಂಪ್ಯಾಕ್ಟ್ ಆಗಿದೆ ಇವಾಗ. ಮುಂಚೆ ಎಲ್ಲ ಸೂಟ್ ಕೇಸು ಬಾಕ್ಸ್ ಏನೇನೋ ನೋಡಿದ್ವಿ.
ಮುಂಚೆಲ್ಲ ಅದು ಹೆವಿ.
ಅದು ವೆಯ್ಟ್ ಇತ್ತು ಸರ್, ಈಗ ವೆಯ್ಟ್ಲೆಸ್.
ಹ್ಞೂ, ಇದೇನು ಸರ್ ಇದು ಆ್ಯಕ್ಚುಲಿ?
ಇದು ಮೈಕು ಸೆನಜ ಇದೆಲ್ಲ, ಇದು ರಿಸೀವರು.
ರಿಸೀವರು.
ಹಾಂ,
ಸೊ ಇದೇ ಥರದ್ದು ಬೇರೆ ನಾಲ್ಕು ಇರ್ತಾವೆ ಮೈಕು ಟ್ರಾನ್ಸ್ಮಿಟ್ರ್.
ಅವು ಟ್ರಾನ್ಸ್ಮೀಟ್ರು.
ಎಲ್ಲಿ ತೋರಿಸಿ ಅದನ್ನ ನೋಡೋಣ.
ಇದು ಟ್ರಾನ್ಸ್ಮೀಟ್ರ್ ಸರ್. ಇದು ಬಂದು ಟ್ರಾನ್ಸ್ಮೀಟ್ರು, ಇದು ರಿಸೀವರ್.
ಹ್ಞೂ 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 ಓ, ಇದು ಟ್ರಾನ್ಸ್ಮಿಟ್ರು, ಇದು ರಿಸೀವರು.
ಹಾಂ
ಓಕೆ ಓಕೆ. ಸೊ ಅದರಿಂದ ಸೌಂಡು ಇದಕ್ಕೆ ಬರುತ್ತೆ, ಇದರಿಂದ ಮಿಕ್ಸರಿಗೆ ಬರುತ್ತೆ.
ಹಾಂ, ಹೌದು, ಮಿಕ್ಸರ್ ಔಟ್ ಆಗುತ್ತೆ sir.
ಸೊ ಇಲ್ಲಿಂದ ಕ್ಯಾಮ್ರಾಗಳಿಗೆ ಹೋಗುತ್ತೆ. Okay okay, super.
ಅವರೇ ಇರೋದು ನಾನು.
Thank you boss.
Okay sir, thank you.
ಜೀವ ಎಲ್ಲಿಗೆ ಹೋಗಿದ್ದಾನೆ?
Card okay okay right. Smiley face ಮಾಡ್ಕೊಂಡ್ಬರ್ತೀಯಲ್ಲ ಅಲ್ಲಿಂದ.
smile ಆಗಲ್ಲ, ಏನಿಲ್ಲ.